ರೈತರು ಸಾಮಾನ್ಯವಾಗಿ ಮಾಡ್ತಾ ಇರ್ತಕ್ಕಂಥ ತಪ್ಪುಗಳೇನಂದ್ರೆ, ಯಾವ ತಳಿಯನ್ನ ಆಯ್ಕೆ ಮಾಡ್ಕೋಬೇಕು, ಯಾವ ಸಂದರ್ಭದಲ್ಲಿ ಯಾವ ತಳಿ ಯೋಗ್ಯವಾಗಿರುತ್ತೆ. ಮಳೆಗಾಲದಲ್ಲಿ ಮಾಡ್ತಕ್ಕಂಥದ್ದು ನಾವು ಕೂಡ ಎಡವಿದೀವಿ ಕೆಲವು ಸಂದರ್ಭ. ಲಾಸ್ಟ್ ಟೈಮು ಬೇರೆ ತಳಿ ಯಾವ್ದೋ ಹಾಕ್ಬಿಟ್ಟು ಮಳೆಗಾಲದಲ್ಲಿ ಎಡವಿದ್ವಿ ನಾವು. ಅಂದ್ರೆ ಒಳ್ಳೆ ಬೆಲೆ ಇತ್ತು, ನಮ್ದು ಹಣ್ಣು ಕ್ವಾಲಿಟಿನೇ ಇಲ್ಲ, ಎಲ್ಲ ಬೀಟ್ ಬಂದು ತಿಪ್ಪೆಗೆ ಹಾಕೋ ಪರಿಸ್ಥಿತಿ ಬಂತು. ರೈತರು ಈ ಕೆಲಸ ಮಾಡ್ಕೋಬೇಡಿ. ಬೇಸಿಗೆ ಬೆಳೆನಲ್ಲಿ ನಾಲ್ಕು ದಿನ ಲೇಟ್ ಆಗ್ಲಿ ವಿಚಾರಿಸಿ ಬೇಸಿಗೆ ತಳಿಯನ್ನೇ ಬಳಸಿ. ಮಳೆಗಾಲದಲ್ಲಿ ಮಳೆಗಾಲದ ತಳಿಯನ್ನೇ ಬಳಸಿ. ಯಾವುದೇ ಕಾರಣಕ್ಕೂ ನೀವು ಯಾವುದೋ ಸಂದರ್ಭದಲ್ಲಿ ನರ್ಸರಿಲಿ ಸಸಿ ರೆಡಿ ಇದೆ ತಂದು ನೆಡೋದೋ ಇನ್ನೊಂದ ಮಾಡಬೇಡಿ. ಉತ್ತಮ ಗುಣಮಟ್ಟದ ನರ್ಸರಿಗೆ ಕೊಟ್ಟು ಸಸಿಗಳನ್ನ ನಾಟಿ ಮಾಡಿಸಿ. ಹಾಗೇನೆ ಪ್ರತಿಯೊಂದು ಸಾಲನ್ನ ಅಂತರವನ್ನ ಕಾಯ್ಕೊಳ್ಳಿ. ಅಂತರ ಅಂತರ ಕಾಪಾಡ್ಕೋಬೇಕು ಯಾವಾಗ್ಲೂ. ಸಾಲಿಂದ ಸಾಲಿಗೆ ಅಂತರ ಇದ್ದಷ್ಟು ಪೂರ್ವ ಮತ್ತು ಪಶ್ಚಿಮ ಪಶ್ಚಿಮಾಭಿಮುಖವಾಗಿ ಸಾಲುಗಳಿದ್ದಾಗ ನಮ್ಗೆ ಗಾಳಿ ಮತ್ತು ಬೆಳಕು ಹೇರಳವಾಗಿ ಗಿಡಗಳಿಗೆ ಸಿಗುತ್ತೆ. ತಾನಾಗೆ ಪತ್ರ ಹರಿತು ಜಾಸ್ತಿಯಾಗಿ ಕಾಯಿ ಹೂವು ಎಲ್ಲ ಸೆಟ್ಟಿಂಗ್ಸ್ ಜಾಸ್ತಿ ಆಗುತ್ತೆ. ನಾವು ಮಾಡ್ತಕ್ಕಂಥ ಕೆಲಸ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ರೇಟ್ ಸಿಗೋದು ಅಲ್ಲೇನೆ. ರೈತರೇ, ನಾನು ಈ ಬೆಳೆನ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ನಾಟಿ ಮಾಡಿದ್ದೀನಿ. ಈಗ ಬರೋ ಇಪ್ಪತ್ತಾರನೇ ತಾರೀಕಿಗೆ ಮೂರ್ ತಿಂಗಳಾಗುತ್ತೆ, ತೊಂಬತ್ತು ದಿನಗಳು ತುಂಬುತ್ತೆ. ಹಾರ್ವೆಸ್ಟಿಂಗ್ ಮಾಡ್ತಾ ಇದೀವಿ. ಮೂರ್ ತಿಂಗಳು ಮೂರ್ ಕುಯ್ಲ್ ಆಗಿದೆ ಆಲ್ರೆಡಿ. ಈಗ ಮುಂದಿನ ಅಂದ್ರೆ ನಾವು ಇದನ್ನ ಸಾಲಿಂದ ಸಾಲಿಗೆ ಏಳು ಅಡಿಯನ್ನ ಮಾಡಿದ್ದೇವೆ. ಗಿಡದಿಂದ ಗಿಡಕ್ಕೆ ನಾವು ಎರಡೂವರೆಯಿಂದ ಮೂರಡಿವರೆಗೂ ನಾವು ದಾಯವಾಗಿ ನೆಟ್ಟಿದ್ದೇವೆ. ಎಲ್ಲಾ ರೈತ ಬಾಂಧವರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ವೇಣುಗೋಪಾಲ್ ಅಂತೇಳಿ, ಹಾಸನ ಜಿಲ್ಲೆ ಹೊಳೆ ನರಸೀಪುರ ತಾಲೂಕು ಹತ್ತಿ ಚೌಡಿನಹಳ್ಳಿ ಗ್ರಾಮದ ನಿವಾಸಿ. ನಾನು ರೈತನಾಗಿ ಎರಡ್ ಸಾವಿರದ ಒಂಬತ್ತರಿಂದ ಮಾಡ್ಕೊಂಡ್ ಬಂದಿದ್ದೀನಿ ವ್ಯವಸಾಯ ವೃತ್ತಿಯನ್ನೇ. ಇಂದಿಯೂ ಕೂಡ ನಾನು ವ್ಯವಸಾಯವನ್ನೇ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ನಾವು ವ್ಯವಸಾಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಏಳು ಬೀಳುಗಳನ್ನ ಕಂಡಿದ್ದೀವಿ. ಅದರಲ್ಲಿ ಪ್ರಮುಖ ಬೆಳೆಯಾಗಿ ನಾವು ಟೊಮೊಟೊವನ್ನ ಬೆಳಿತೀವಿ, ಶುಂಠಿ ಬೆಳಿತೀವಿ, ಪಪ್ಪಾಯ ಬೆಳಿತೀವಿ. ಹಬ್ಬು ಬೆಳೆಗಳಾದಂತಹ ಬೂದುಗುಂಬಳ, ಕುಂಬಳ, ಸಾಂಬಾರ್ ಸೌತೆ, ಸೌತೆ ಗಿಡ, ಹಾಗಲಕಾಯಿ, ಈ ರೀತಿ ಸಾಕಷ್ಟು ಬೆಳೆಗಳು, ಬಾಳೆ, ಎಲ್ಲಾ ಬೆಳೆಗಳನ್ನು ನಾವು ಬೆಳೆದು ಅದನ್ನ ಜನಸಾಮಾನ್ಯರಿಗೆ.
ಇದನ್ನ ಸುಭಿಕ್ಷವಾಗಿ ಗಿಡ ನಿಲ್ಬೇಕು ಅಂದ್ರೆ ನಾವು ನಾಟಿ ಮಾಡ್ಬೇಕಾಗತ್ತೆ. ನಂತರ ಒಂದು ಮೂರು ನಾಲ್ಕು ದಿನಗಳವರೆಗೂ ಕೂಡ, ಒಂದು ವಾರ ತುಂಬವರೆಗೂ ನಾವು ಪ್ರತಿದಿನ ಅದಕ್ಕೆ ನೀರನ್ನ ಸ್ಪ್ರೇ ಮಾಡ್ಬೇಕು, ಗಿಡಗಳನ್ನ ಉಳಿಸ್ಕೋಬೇಕಾಗುತ್ತೆ. ಪೂರ್ವ ಮತ್ತು ಪಶ್ಚಿಮ ಅಭಿಮುಖವಾಗಿ ಸಾಲುಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು ಮೊದಲಿಗೆ. ಎರಡನೇದು, ಸಾಲಿಂದ ಸಾಲಿಗೆ ಏಳಡಿ ಅಂತರ ಇರ್ಬೇಕು. ಯಾವಾಗ್ಲೂ ಏಳಡಿ ಇದ್ದಾಗ ಏನಾಗುತ್ತೆ, ನಮ್ಗೆ ಗಿಡನೇ ನಮ್ಗೆ ಒಂದು ಮೂರಡಿಯಷ್ಟು ಅಗಲ ಬರುತ್ತೆ. ಆ ಕಡೆ ಈ ಕಡೆ ಮೂರ್ ಮೂರ್ ಅಡಿ ತಿಂದಾಗ ನಮ್ಗೆ ಸೆಂಟ್ರಲ್ ಸ್ಪೇಸ್ ಒಂದ್ ನಾಲ್ಕು ಅಡಿ ಗ್ಯಾಪ್ ಇರ್ಬೇಕು. ಜನ ಏನ್ ಮಾಡ್ತಾರೆ, ಎರಡಡಿ ಗ್ಯಾಪ್ ಇಟ್ಕೊಂಡು ಉಳಿದಿದ್ದೆಲ್ಲ ಸಸಿ ಕೂರಿಸ್ಬಿಡ್ತಾರೆ. ಅದಕ್ಕೆ ಗಾಳಿ ಆಡಲ್ಲ, ಮತ್ತೊಂದು ಸಮಸ್ಯೆ ಆಗುತ್ತೆ, ಬೆಳಕು ಬೀಳಲ್ಲ, ಬಿಸಿಲು ಬೀಳಲ್ಲ. ಆ ಸಂದರ್ಭದಲ್ಲಿ ಸ್ವಲ್ಪ ಮೋಡ ಕವಿದ ವಾತಾವರಣದಲ್ಲೂ ಕೂಡ ಅಂಗಮಾರಿ ಬರುವಂತದ್ದು, ವಿಲ್ಟು, ಇದೆಲ್ಲ ಸಮಸ್ಯೆ ಹೇರಳವಾಗಿ ಜಾಸ್ತಿ ಆಗುತ್ತೆ. ಗಿಡದಿಂದ ಗಿಡಕ್ಕೆ ಯಾವಾಗ್ಲೂ ಕೂಡ ಒಂದ್ ಎರಡೂವರೆಯಿಂದ ಮೂರಡಿ ಅಂತರ ಕಾಯ್ಕೋಬೇಕು. ಏನ್ ಮಾಡ್ತಾರೆ, ಜಾಸ್ತಿ ಗಿಡ ನಾಟಿ ಮಾಡೋ ಆಸೆಯಿಂದ ಗಿಡ ನಾಟಿ ಮಾಡ್ತಾರೆ. ಅದಕ್ಕೆ ಅವಶ್ಯಕತೆ ಇಲ್ಲ. ಗಿಡ ನಾವು ಎಷ್ಟು ದಾಯವಾಗಿ ನೆಡ್ತೀವಿ ಅಷ್ಟು ಹೊಡ್ತಾ ಬರುತ್ತೆ, ಬ್ರಾಂಚಸ್ ಜಾಸ್ತಿ ಆಗುತ್ತೆ. ಆ, ನಮ್ಗೆ ಪೋಷಕಾಂಶಗಳು ಈಗ ನಾವು ಸಾವಿರ ಗಿಡಕ್ಕೆ ಕೊಡೋ ಅಂತಂದ್ರೆ ಐನೂರು ಗಿಡಕ್ಕೆ ಕೊಡೋಣ. ಆಗೇನಾಗುತ್ತೆ, ಆ ಐನೂರು ಗಿಡನೇ ನಿಮ್ಗೆ ಸಾವಿರ ಕೊಡೋದ್ಕಿನ್ನ ಜಾಸ್ತಿ ಕೊಡುತ್ತೆ, ಕಾಯಿಲೆಗಳು ಕಡಿಮೆ ಆಗುತ್ತೆ. ಮತ್ತೆ ಭೂಮಿಯನ್ನ ಆಯ್ಕೆ ಸರಿಯಾದ ರೀತಿ ಮಾಡ್ಕೋಬೇಕು. ಭೂಮಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಬೆಳೆಗಳಿಗೆ ಈ ಈ ಟೈಮಲ್ಲಿ ಟೊಮೊಟೊ ಮಾಡಿರ್ತೀವಿ, ಮತ್ತೆ ಅದೇ ಭೂಮಿಗೆ ಟೊಮೊಟೊ ಮಾಡೋದ್ರಿಂದ ಏನಾಗುತ್ತೆ, ಅದ್ರಲ್ಲಿದ್ದಂತ ಕಾಯಿಲೆಗಳು ಅಥವಾ ಯಾವ್ದೋ ಶಿಲೀಂಧ್ರಗಳು ಎಲ್ಲವೂ ಕೂಡ ಗಿಡಕ್ಕೆ ಮತ್ತೆ ಬರೋಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತೆ ನಾವು ಎಷ್ಟೇ ಸಮಸ್ಯೆಗಳ ಮಧ್ಯದಲ್ಲಿ ಔಷಧಿಗಳನ್ನ ಹೊಡೆದ್ರು ಕೂಡ ಅದು ಕಂಟ್ರೋಲಿಗೆ ಸಿಗಲ್ಲ. ಯಾಕೆಂದ್ರೆ ಸತತವಾಗಿ ಎಲ್ಲಾ ಬೆಳೆಗಳನ್ನು ಕಂಟಿನ್ಯೂಸ್ ಆಗಿ ಮಾಡಿದ್ದನ್ನೇ ಮಾಡಬಾರ್ದು. ಈಗ ನಾವು ಗಿಡ ನಾಟಿ ಮಾಡಿದ ಏಳು ದಿನಗಳಿಂದ ನಾವು ನ್ಯೂಟ್ರಿಯೆಂಟ್ಸ್ ಸ್ಪ್ರೇಗಳು, ಔಷಧಿ ಸ್ಪ್ರೇಗಳು ಮತ್ತೆ ಗೊಬ್ಬರಗಳನ್ನೆಲ್ಲ ಕೊಡ್ಲಿಕ್ಕೆ ಪ್ರಾರಂಭಿಸಿದ್ವಿ. ಡ್ರಿಪ್ ಅಲ್ಲಿ ನಾವು ಇಪ್ಪತ್ತು ದಿನಗಳ ನಂತರ ಕೊಟ್ವಿ. ಅದಕ್ಕೆ ಮುಂಚಿತವಾಗಿ ನಾವು ಯಾವ್ಯಾವ ನ್ಯೂಟ್ರಿಯೆಂಟ್ಸ್ ಬರುತ್ತೆ, ಟ್ವೆಲ್ ಸಿಕ್ಸ್ಟಿ ಒನ್, ನೈನ್ಟೀನ್ ಆಲು ಜೊತೆಗೆ ನ್ಯೂಟ್ರಿಯೆಂಟ್ಸ್ ಆಡ್ ಮಾಡ್ಕೊಂಡು, ಮತ್ತೆ ಹ್ಯೂಮಿಕ್ ಆಸಿಡ್ ರೂಟ್ ನ ಜಾಸ್ತಿ ಮಾಡ್ಲಿಕ್ಕೋಸ್ಕರ ಹ್ಯೂಮಿಕ್ ಆಸಿಡ್ ನ ಯೂಸ್ ಮಾಡ್ಕೊಂಡು ಟ್ವೆಂಟಿ ಡೇಸ್ ವರ್ಗುನು ತ್ರೀ ಟೈಮ್ಸ್ ನಾವು ಫೈವ್ ಡೇಸ್ ಒನ್ ಟೈಮ್ ಹಂಗೆ ಗುಣಿ ಗುಣಿಗೆ ಡ್ರಂಚಿಂಗ್ ಮಾಡಿದೀವಿ. ಯಾಕೆಂದ್ರೆ ಆ ಟೈಮಲ್ಲಿ ರೂಟ್ ಜಾಸ್ತಿ ಆಗಿರಲ್ಲ, ನಾವು ಕೊಡ್ತಕ್ಕಂಥದ್ದು ವೇಸ್ಟ್ ಆಗಬಾರ್ದು, ಗಿಡಗಳಿಗೆ ಪೋಷಕಾಂಶ ಸರಿಯಾಗಿ ತಲುಪಬೇಕು ಅಂದಾಗ ನಾವು ಗುಣಿಗೆ ಗುಣಿಗೆನೆ ಹಾಕ್ಬೇಕಾಗುತ್ತೆ. ಅದಾದ ನಂತರ ನಾವು ಇಪ್ಪತ್ತು ದಿನಗಳ ನಂತರ ಟ್ವೆಲ್ ಸಿಕ್ಸ್ಟಿ ಒನ್, ನೈನ್ಟೀನ್ ಅಲ್ಲೂ, ಆ ಅದಾದ ನಂತರ zero fifty two thirty four ಇವುಗಳನ್ನ ಕ್ರಮವಾಗಿ ನಾವು ಹಂತ ಹಂತವಾಗಿ, ಈಗ ಚಿಕ್ಕ ಗಿಡ ಇದ್ದಾಗ ನೈನ್ಟೀನ್ ಅಲ್ಲೂ ಒಂದ್ ಒಂದು ಫಾರ್ಟಿ ಡೇಸ್ ವರ್ಗುನು, ಅದಾದ ನಂತರ ಟ್ವೆಂ ಟ್ವೆಲ್ ಸಿಕ್ಸ್ಟಿ ಒನ್ ಅನ್ನ ಜಾಸ್ತಿ ಮಾಡ್ತೀವಿ. ಕಾಯಿಗಳು ಸ್ವಲ್ಪ ಸೈಜ್ ಒಂದು ಅವರೇಜ್ ಸೈಜಿಗೆ ಬಂದ ನಂತರ ಏನ್ ಮಾಡ್ತೀವಿ, ನಿಂಬೆಕಾಯಿ ಗಾತ್ರಕ್ಕೆ ಬಂದ ನಂತರ zero fifty two thirty four ನ ಕೂಡ ಸ್ಟಾರ್ಟ್ ಮಾಡ್ತೀವಿ. ಕಾಯಿ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸೈಜ್ ಬಂದಾಗ ಏನ್ ಮಾಡ್ತೀವಿ, ಅದನ್ನ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡ್ತೀವಿ. ಮತ್ತೆ ಮಹಬಲ್ ಅಂತ ಬರುತ್ತೆ, ಇವೆಲ್ಲ ಬರ್ತದೆ, ಯಾವ್ದು ಕಿಟಾಪ್ ಅಂತ ಬರುತ್ತೆ, ಪೊಟ್ಯಾಷಿಯಂ ಸ್ಕಾನೈಟ್ ಬರುತ್ತೆ. ಇವೆಲ್ಲ ಏನ್ ಮಾಡುತ್ತೆ, ಕಾಯಿನ ಶೈನಿಂಗ್ ಬರಂಗ್ ಮಾಡುತ್ತೆ, ಸೈಜ್ ಬರಂಗ್ ಮಾಡುತ್ತೆ. ಮತ್ತೆ ಹೂವೆಲ್ಲ ನಾವು ಚೆನ್ನಾಗ್ ಬರ್ಬೇಕು ಅಂದ್ರೆ ಫಾಸ್ಫರಸ್ ಜಾಸ್ತಿ ಮಾಡ್ತೀವಿ. ಕಾಯಿ ಸೆಟ್ಟಿಂಗ್ಸ್ ಆಗ್ಬೇಕು ಅಂದ್ರೆ ಪೊಟ್ಯಾಶ್ ಬೇಕಾಗುತ್ತೆ, ಫಾಸ್ಫರಸ್ ಬೇಕಾಗುತ್ತೆ. ಗಿಡ ಗ್ರೋತಿಂಗ್ ಬೇಕು ಅಂದ್ರೆ ನಮ್ಗೆ ನೈಟ್ರೋಜನ್ ಬೇಕಾಗುತ್ತೆ. ಈ ರೀತಿ ಹಂತ ಹಂತವಾಗಿ ನಾವು ಗಿಡಗಳಿಗೆ ಯಾವ ಪೋಷಕಾಂಶಗಳು ಯಾವ ಸಂದರ್ಭದಲ್ಲಿ ಬೇಕು ನಾವು ಅದನ್ನ ಕೊಡ್ತಾ ಬಂದಿದೀವಿ ಹಂತ ಹಂತವಾಗಿ. ಸ್ಪ್ರೇ ಸ್ಪ್ರೇ ಅಂತ ಬಂದಾಗ ನಾವು ಆ ಒಂದು ವಾರಕ್ಕೆ ಒಂದು ಬಾರಿ ಔಷಧಿ, ಅದು ಏನು ಅವಶ್ಯಕತೆ ಇದೆ ಅದನ್ನ ಮಾತ್ರ ಕೊಡ್ತಾ ಬಂದಿದ್ದೀವಿ. ಆ ಅವಶ್ಯಕತೆಗೆ ತಕ್ಕಂತೆ ಔಷಧಿಗಳನ್ನ ಸ್ಪ್ರೇ ಮಾಡಿದ್ದೀವಿ. ಅದಾದ ಮೂರು ದಿನಗಳ ನಂತರ ಆಲ್ ನ್ಯೂಟ್ರಿಯೆಂಟ್ಸ್, ಸಿಂಗಲ್ ನ್ಯೂಟ್ರಿಯೆಂಟ್ಸ್ ಗಳು ಸಿಗುತ್ತೆ. ಆ ಸಿಂಗಲ್ ನ್ಯೂಟ್ರಿಯೆಂಟ್ಸ್ ಗಳನ್ನ ಎಲ್ಲವನ್ನ ಬೇರೆ ಬೇರೆ ಕಲಸ್ಕೊಂಡು ಒಟ್ಟಿಗೆ ಮಿಕ್ಸ್ ಮಾಡಿ ಅದನ್ನ ಕ್ಯಾನಿಗೆ ಹಾಕೊಂಡು ಸ್ಪ್ರೇ ಮಾಡಿರೋದು ಉಂಟು. ಅಂದ್ರೆ ನಾವು ಸ್ಪ್ರೇ ಮಾಡಿ ಮೂರು ದಿನಗಳಿಗೊಮ್ಮೆ ನಂತರ ನ್ಯೂಟ್ರಿಯೆಂಟ್ಸ್ ನ ಆಡ್ ಮಾಡ್ತಾ ಬಂದಿದ್ದೀವಿ. ಈಗ ಮಾಡೋದ್ರಿಂದ ಏನಾಗುತ್ತೆ, ಹೂಗಳು ಡ್ರಾಪ್ ಆಗಲ್ಲ, ಈ ಹೂವಿಂದ ಕಾಯಿಗೆ ಕನ್ವರ್ಟ್ ಆಗ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ, ಗಿಡ ಗ್ರೋತಿಂಗ್ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಕಾಯಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ಆದಾಗ ಉತ್ಕೃಷ್ಟವಾದಂತ ಬೆಳೆ ಬರುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲಾ ಜನರು ಬೆಳಿತಕ್ಕಂಥದ್ದು, ರೈತರು ಬೆಳಿತಕ್ಕಂಥದ್ದು ಆದಾಯ ಮಾಡೋ ಉದ್ದೇಶ. ಆದಾಯ ಮಾಡೋ ಉದ್ದೇಶದಿಂದ ಪ್ರತಿಯೊಬ್ಬ ರೈತನು ಕೂಡ ಟೊಮೊಟೊ ಬೆಳೆಯನ್ನ ಬೆಳೀತಾ ಇರ್ತಾನೆ. ಕೆಲವು ಸಂದರ್ಭ ರೇಟ್ ಸಿಗುತ್ತೆ, ರೇಟ್ ಸಿಗಲ್ಲ. ನಾವು ಮುಖ್ಯವಾಗಿ ಪ್ರಮುಖವಾಗಿ ಮಾಡ್ಬೇಕಾಗಿರೋದೇನು ಅಂದ್ರೆ ಇಳುವರಿಯನ್ನ ಯಥೇಚ್ಛವಾಗಿ ಬರೋ ರೀತಿನಲ್ಲಿ ಫಸ್ಟ್.